ನಮಸ್ತೆ ನಮಸ್ತೆ. ಆಡಿಯೋ ವಿಡಿಯೋ ಕ್ಲಿಯರ್ ಇದೆಯಲ್ಲ? ಓಕೆ, ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಂದ್ರ ತಮ್ಮ ಕೊಡ್ರಿ. ಓಕೆ, ಕ್ಲಿಯರ್ ಇದೆ ನೋಡಿ, ಕ್ಲಿಯರ್. ಆಡಿಯೋ ವಿಡಿಯೋ ಕ್ಲಿಯರ್ ಇತ್ತಂದ್ರೆ ತಮ್ಮ ಕೊಡ್ರಿ. ಓಕೆ, ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ನಾವು ಮುಖ್ಯವಾಗಿ ಏನ್ ಮಾಡಕತ್ತೀವಿ ಅಂತಂದ್ರೆ TET ಸಂಬಂಧಪಟ್ಟಂಗೆ ಕೆಲವೊಂದಷ್ಟು ವಿಶೇಷ ಕ್ವಶನ್ಸ್ ಗಳನ್ನ ತೆಗೆದುಕೊಂಡು ಬಂದು ನಿಮ್ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ. ಮುಂಬರ್ತಕ್ಕಂಥ ಎಲ್ಲಾ ಇದು ಎಕ್ಸಾಮ್ದಲ್ಲೂ ಕೂಡ ಅತ್ಯಂತ ಅವಶ್ಯಕ ರೀತಿ ಒಳಗ ತರಗತಿ ಆಗಿರ್ತದೆ. ಜೊತೆಗೆ ಮುಂಬರ್ತಕ್ಕಂಥ TET ಪರೀಕ್ಷೆಗೂ ಕೂಡ ಅತ್ಯಂತ ಉಪಯುಕ್ತ ರೀತಿ ಒಳಗ ತರಗತಿ ಆಗಿರ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡಕತ್ತೀನಿ. ಜೊತೆಗೆ ಇನ್ನೂವರೆಗೂ ಯಾರೆಲ್ಲ ಈ ಸ್ಪರ್ಧಾ ಕನಸು ಅಂತಕ್ಕಂಥ ಒಂದು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡಲೇ ಪ್ಲೇಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡ್ಕೊಡ್ರಿ. ಅಲ್ಲಿ ಕೂಡ ಫ್ರೀ ಮತ್ತೆ ಪ್ಲಸ್ ಕ್ಲಾಸ್ಗಳು ಕೂಡ ನಿಮಗೆ ಸಿಗ್ತಾ ಹೋಗ್ತಾವ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡಕತ್ತೀನಿ. ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ ಕರ್ನಾಟಕ TET ಸಂಬಂಧಪಟ್ಟಂಗ ಒಂದು ವಿನೂತನವಾಗಿರ್ತಕ್ಕಂಥ ಬ್ಯಾಚ್ ಕೋರ್ಸ್ ಆರಂಭ ಆಗದ. ಕೇವಲ ಅತ್ಯಂತ ಕಡಿಮೆ ಬೆಲೆಯೊಳಗ ಈ ಕೋರ್ಸ್ ನಿಮ್ಗೆ ಲಭ್ಯ ಇರ್ತದೆ. ರಾಜ್ಯದ ಅತ್ಯಂತ ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ ನಡ್ಕೊಂತ ಹೋಗ್ತದೆ. ಜೊತೆಗೆ ಇದು ಸಮಾಜ ವಿಜ್ಞಾನ ತರಗತಿಗೆ ಸಂಬಂಧಪಟ್ಟಂಗ ತರಗತಿ ಆಗಿರ್ತದೆ. ಏನಾರ ಡೌಟ್ ಇದ್ರೆ, ಏನಾರ ನಿಮ್ಗೆ ಸಂದೇಹಗಳಿದ್ರೆ ಈ ನಂಬರ್ಗೆ ಫೋನ್ ಮಾಡಿ ನಿಮಗೆ ಸಂದೇಹಗಳನ್ನ ಪರಿಹರಿಸಿಕೊಳ್ರಿ. ಓಕೆನಾ? ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ ಗಣಿತ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಪತ್ರಿಕೆ 1 ಮತ್ತು ಪತ್ರಿಕೆ 2 ಸಂಬಂಧಪಟ್ಟಂಗ ಬ್ಯಾಚ್ ಆರಂಭ ಆಗದ. ಇದು ಅತ್ಯಂತ ಕಡಿಮೆ ಬೆಲೆಯೊಳಗ ಕೇವಲ 1349 ರೂಪಾಯಿ ಪೇ ಮಾಡೋದ್ರ ಮೂಲಕ ಈ ಕೋರ್ಸ್ ನಿಮ್ಗೆ ಲಭ್ಯ ಇರ್ತದೆ. ಈ ತರಗತಿಯನ್ನು ಕೂಡ ನೀವು ಏನ್ ಮಾಡ್ಕೊಂತ ಹೋಗ್ರಿ, ಪಡ್ಕೊಂತ ಹೋಗ್ರಿ. ಓಕೆ, ಕ್ಲಿಯರ್ ಇದೆಯಲ್ಲ?
ಫಸ್ಟ್ ಕ್ವಶನ್ ಹೋಗ್ತೀನಿ ನೋಡಿ. ಏನದ ಅಂದ್ರೆ ಫಸ್ಟ್ ಕ್ವಶನ್, ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುವ ದೇಶಗಳ ಸರಿಯಾದ ಗುಂಪು ಅಂತ ಕೇಳಿದ್ದಾರೆ ಇಲ್ಲಿ. ಓಕೆ, ದಕ್ಷಿಣ ಏಷ್ಯಾದಲ್ಲಿ ಕಂಡು ಬರ್ತಕ್ಕಂತ ದೇಶಗಳ ಸರಿಯಾದ ಗುಂಪು ಇರಾನ್, ಇರಾಕ್ ಮತ್ತು ಕುವೈತ್, ಭಾರತ, ಮಾಲ್ಡೀವ್ಸ್, ಶ್ರೀಲಂಕಾ, ಮಾಮಾ, ಮಯನ್ಮಾರ್ ಮತ್ತು ಮಲೇಷಿಯಾ, ಭಾರತ, ಮಯನ್ಮಾರ್ ಮತ್ತೆ ಸಿಂಗಾಪುರ್. ಕ್ವಶನ್ ಏನಾಗಿದೆ ಅಂದ್ರೆ ದಕ್ಷಿಣ ಏಷ್ಯಾದಲ್ಲಿ ಕಂಡು ಬರ್ತಕ್ಕಂತ ದೇಶಗಳ ಸರಿಯಾದ ಗುಂಪು ಅಂತ ಕೇಳಿದ್ದಾರೆ. ಆನ್ಸರ್ ಮಾಡ್ರಿ. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡ್ಕೊಂತ ಹೋಗ್ರಿ. ವೆರಿ ಗುಡ್, ನಿಮ್ಮ ಆನ್ಸರ್ಗಾಗಿ ನಾವು ಕಾಯುತ್ತಿದ್ದೇವೆ. ಕ್ಲಿಯರ್ ಇದೆಯಲ್ಲ? ಓಕೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಏನಾಗ್ತಂದ್ರೆ ಭಾರತ, ಮಯನ್ಮಾರ್ ಮತ್ತು ಸಿಂಗಾಪುರ್ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಏನಾಗ್ತದೆ, ಮುಖ್ಯವಾಗಿ ನೋಡಿದ್ರೆ ಈ ದಕ್ಷಿಣ ಏಷ್ಯಾ ರಾಷ್ಟ್ರಗಳು ಅಂತ ಬರ್ತವೆ. ಇಲ್ಲಿ ನೋಡ್ರಿ, ಇದನ್ನ ಮಧ್ಯ ಏಷ್ಯಾ ಅಂತ ಕರೀತಾರೆ, ಇದನ್ನ ನೈಋತ್ಯ ಏಷ್ಯಾ ಅಂತ ಕರೀತಾರೆ, ದಕ್ಷಿಣ ಏಷ್ಯಾ ಅಂತ ರಾಷ್ಟ್ರಗಳಂತ ಕರೀತಾರೆ, ಪೂರ್ವ ಏಷ್ಯಾ ರಾಷ್ಟ್ರಗಳಂತ ಕರೀತಾರೆ, ಆಗ್ನೇಯ ಏಷ್ಯಾ ರಾಷ್ಟ್ರಗಳು ಅಂತ ಕರೀತಾರೆ. ಇದು ದಕ್ಷಿಣ ಏಷ್ಯಾಕ್ಕೆ ಸಂಬಂಧಪಟ್ಟಂಗ ಭಾರತ, ಬಾಂಗ್ಲಾದೇಶ, ಭೂತಾನ, ನೇಪಾಳ, ಪಾಕಿಸ್ತಾನ, ಶ್ರೀಲಂಕಾ ಮತ್ತೆ ಮಾಲ್ಡೀವ್ಸ್ಗಳು ಒಳಗೊಂಡಿದೆ. ಇವುಗಳಲ್ಲಿ ಭಾರತ ದೇಶ ಏನದ ಅತ್ಯಂತ ದೊಡ್ಡದಂತ ರಾಷ್ಟ್ರ ಅಂತ ಕರೀತಾರೆ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಇದನ್ನ ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರದ ದಕ್ಷಿಣಕ್ಕೆ ಏನದ ಹಿಂದೂ ಮಹಾಸಾಗರ ಕಂಡು ಬರ್ತದೆ ನೋಡಿ, ಇಲ್ಲಿ ಹಿಂದೂ ಮಹಾಸಾಗರ ಕಂಡು ಬರ್ತದೆ. ಜೊತೆಗೆ ಅದರ ಉಪಭಾಗಗಳಾಗಿರ್ತಕ್ಕಂಥ ಬಂಗಾಳ ಕೊಲ್ಲಿ ಈ ಭಾಗಕ್ಕೆ ಕಂಡು ಬರ್ತದೆ. ಜೊತೆಗೆ ಅರಬ್ಬಿ ಸಮುದ್ರ ಈ ಭಾಗ ಪಶ್ಚಿಮ ಭಾಗಕ್ಕೆ ಅರಬ್ಬಿ ಸಮುದ್ರ, ಪೂರ್ವ ಭಾಗಕ್ಕೆ ಬಂಗಾಳ ಕೊಲ್ಲಿ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರನ್ನು ಏನು ಒಳಗೊಂಡಂದ್ರೆ ಭಾರತ ಒಳಗೊಂಡದ. ಜೊತೆಗೆ ಪೂರ್ವಕ್ಕೆ ಮಯನ್ಮಾರ್, ಪಶ್ಚಿಮಕ್ಕೆ ಅಫ್ಘಾನಿಸ್ತಾನ ಒಳಗೊಂಡಿರ್ತಕ್ಕಂಥ ರಾಷ್ಟ್ರಗಳನ್ನ ನೋಡ್ಕೊಂತ ಬರ್ತೀವಿ. ಕ್ಲಿಯರ್? ಎರಡನೇ ಕ್ವಶನ್ ಏನಾಗಿದೆ ನೋಡಿ, ಕೆಳಗಿನ ಹೇಳಿಕೆಗಳನ್ನ ಓದಿರಿ. ಇದು ದಕ್ಷಿಣ ಭಾರತದ ಎರಡನೇ ಮುಖ್ಯ ನದಿ ಅಂತ ಕರೀತಾರೆ. ಇದು ಮಹಾಬಲೇಶ್ವರದಲ್ಲಿ ಉಗಮ ಹೊಂದುತ್ತದೆ. ಭೀಮಾ, ಘಟಪ್ರಭಾ ಮತ್ತು ಮಲಪ್ರಭಾ ಘಟಪ್ರಭಾ ಇದರ ಉಪನದಿಗಳಾಗಿವೆ. ಮೇಲಿನ ಹೇಳಿಕೆಗೆ ಸಂಬಂಧಿಸಿರುವುದು ಕಾವೇರಿ ನದಿಗೆ ಸಂಬಂಧಪಟ್ಟಂಗದ ರೀ, ಕೃಷ್ಣಾ ನದಿಗೆ ಸಂಬಂಧಪಟ್ಟಂಗದ, ನರ್ಮದಾ ನದಿಗೆ ಸಂಬಂಧಪಟ್ಟಂಗದ, ಗೋದಾವರಿ ನದಿಗೆ ಸಂಬಂಧಪಟ್ಟಂಗದ ಅಂತ ಕ್ವಶನ್ ಆಗಿದೆ. ಓಕೆನಾ? ಕೆಳಗಿನ ಹೇಳಿಕೆಗಳನ್ನ ಓದಿ ಸರಿಯಾದದ್ದನ್ನ ಆರಿಸಿ ಬರೆಯಿರಿ ಅಂತ ಕ್ವಶನ್ ಆಗಿದೆ.
Very good. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಯಾವ್ದು ಕರೆಕ್ಟ್ ಆನ್ಸರ್ ಆಗ್ತದಂದ್ರೆ ಕೃಷ್ಣಾ ನದಿ ಅಂತಕ್ಕಂಥದ್ದು ಏನಾಗ್ತಂದ್ರೆ ಕರೆಕ್ಟ್ ಆನ್ಸರ್ ಆಗ್ತದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದು ದಕ್ಷಿಣ ಭಾರತದ ಎರಡನೇ ಮುಖ್ಯವಾದಂತ ನದಿ ಯಾವ್ದಂದ್ರೆ ಕೃಷ್ಣಾ ನದಿ. ಇದು ಎಲ್ಲಿ ಹುಟ್ಟುತ್ತದೆ? ಮಹಾಬಲೇಶ್ವರದೊಳಗ, ಮಹಾರಾಷ್ಟ್ರದ ಮಹಾಬಲೇಶ್ವರದಲ್ಲಿ ಇದು ಉಗಮ ಆಗ್ತದೆ. ಇದರ ಉಪನದಿಗಳು ಯಾವ್ಯಾವ ಅಂದ್ರೆ ಭೀಮಾ, ಘಟಪ್ರಭಾ, ಮಲಪ್ರಭಾ, ಜೊತೆಗೆ ಇದರ ಉಪನದಿಗಳಂತ ಹೇಳಿ ಏನ್ ಮಾಡ್ಕೊಂತ ಬರ್ತಾರೆ, ಕರ್ಕೊಂತ ಹೋಗ್ತಾರೆ. ಆದ್ದರಿಂದ ಏನಾಗಕತ್ತದ ಬಿ ಅಂತಕ್ಕಂಥದ್ದು ಏನದಂದ್ರೆ ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ನೋಡಿ, ಕೃಷ್ಣಾ ನದಿ ಅಂತ ಕರೀತಾರೆ, ದಕ್ಷಿಣ ಭಾರತದ ಎರಡನೇ ದೊಡ್ಡ ಹೊಳೆ ಅಂತ ಹೇಳಿ ಇದನ್ನ ಕರೀತಾರೆ. ಈ ನದಿ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದ ಮಹಾದೇವ ಪರ್ವತ ಶ್ರೇಣಿ ಒಳಗ ಎಲ್ಲಿ ಕಂಡು ಬರ್ತದೆ? ಮಹಾರಾಷ್ಟ್ರದ ಮಹಾದೇವ ಪರ್ವತ ಶ್ರೇಣಿ ಒಳಗ ಮಹಾಬಲೇಶ್ವರದಲ್ಲಿ ಕಡಲು ಮಟ್ಟಕ್ಕಿಂತ 1338 ಮೀಟರ್ ಎತ್ತರದೊಳಗೆ ಏನ್ ಕಂಡು ಬರ್ತದೆ ಅಂದ್ರೆ ಈ ನದಿ ಉಗಮ ಆಗ್ತದೆ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಸುಮಾರು 1392, ಎಷ್ಟು 1392 ಕಿಲೋಮೀಟರ್ ಹರಿದು ಆಂಧ್ರ ಪ್ರದೇಶದ ಹಂಸಲಾದೇವಿಯಲ್ಲಿ ಬಂಗಾಳ ಕೊಲ್ಲಿಯನ್ನು ಸೇರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ನದಿ ಯಾವ್ದಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದ ಕೃಷ್ಣಾ ನದಿ ಅಂತ ಕರೀತಾರೆ. ಇಂಥ ಕೃಷ್ಣಾ ನದಿ ಯಾವ ಯಾವ ರಾಜ್ಯಗಳ ಹಂಚಿಕೆಯನ್ನು ಒಳಗೊಂಡದ ಅಂದ್ರೆ ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ರಾಜ್ಯದೊಳಗೆ ಹರಿವನ್ನು ಹೊಂದದ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 483 ಕಿಲೋಮೀಟರ್ ಹರಿತದೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ 483 ಕಿಲೋಮೀಟರ್ ಹರಿತದೆ. ಇದರ ಮುಖ್ಯವಾದಂತ ಉಪನದಿಗಳು ಯಾವ್ಯಾವ ಅಂತಂದ್ರೆ ತುಂಗಭದ್ರಾದ, ಕೊಯ್ನಾದ, ಭೀಮಾದ, ಘಟಪ್ರಭಾದ ಮತ್ತೆ ಮುಖ್ಯವಾಗಿ ಮಲಪ್ರಭಾ ನದಿಗಳು ಇದ್ರ ಉಪನದಿಗಳಂತ ಏನ್ ಮಾಡ್ಕೊಂತ ಹೋಗ್ತೀವಿ, ಕರ್ಕೊಂತ ಹೋಗ್ತೀವಿ. ಎಲ್ಲವೂ ಕೂಡ ಎಕ್ಸಾಮ್ ಕ್ವಶನ್ ಆಗ್ತವೆ ಅಂತಕ್ಕಂಥ ವಿಚಾರ. ನೆಕ್ಸ್ಟ್ ಕ್ವಶನ್ ನೋಡಿ, ಕರ್ನಾಟಕದ ಅತ್ಯಂತ ಆಳವಾದಂತ ಚಿನ್ನದ ಗಣಿ ಯಾವುದು ಅಂತ ಕ್ವಶನ್ ಆಗಿದೆ. ಉರಿಗಾಂ, ನಂದಿದುರ್ಗ, ಮೈಸೂರು ಗಣಿ, ಚಾಂಪಿಯನ್ ರೀಪ್. ಕರ್ನಾಟಕದ ಅತ್ಯಂತ ಆಳವಾದಂತಹ ಚಿನ್ನದ ಗಣಿ ಯಾವುದು ಅಂತ ಕ್ವಶನ್ ಆಗಿದೆ. ಕ್ಲಿಯರ್ ಇದೆಯಲ್ಲ ಎಲ್ಲರಿಗೂ? ಕರ್ನಾಟಕದ ಅತ್ಯಂತ ಆಳವಾದಂತಹ ಚಿನ್ನದ ಗಣಿ ಯಾವುದು ಅಂತ ಕ್ವಶನ್ ಆಗಿದೆ. ವೆರಿ ಗುಡ್, ಆನ್ಸರ್ ಮಾಡ್ರಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕರ್ನಾಟಕದ ಅತ್ಯಂತ ಆಳವಾದಂತ ಚಿನ್ನದ ಗಣಿ ಅಂತೇಳಿ ಅದನ್ನ ಕರೀತಾರ ಅಂತಂದ್ರೆ ಚಾಂಪಿಯನ್ ರೀಪ್ ಅಂತಕ್ಕಂಥದ್ದು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಕರ್ನಾಟಕದ ಚಿನ್ನದ ಗಣಿಗಾರಿಕೆ, ಕರ್ನಾಟಕವನ್ನ ಚಿನ್ನದ ನಾಡು ಅಂತ ಕರೀತಾರೆ. ಈ ಗಣಿಗಾರಿಕೆ ಭಾರತದೊಳಗ ಪ್ರಥಮ ಸ್ಥಾನದೊಳಗ ಕರ್ನಾಟಕ ರಾಜ್ಯದ, ಆದ್ದರಿಂದ ಕರ್ನಾಟಕ ರಾಜ್ಯವನ್ನ ಚಿನ್ನದ ನಾಡು, ಚಿನ್ನದ ನಾಡು ಅಂತ ಕರೀತಾರೆ. ಪ್ರಾಚೀನ ಕಾಲದೊಳಗ ದೊಡ್ಡ ಪ್ರಮಾಣದ ಚಿನ್ನದ ಗಣಿಗಾರಿಕೆಯನ್ನ 1880ರೊಳಗೆ, ಯಾವಾಗ 1880ರೊಳಗ ಜಾನ್ ಟೇಲರ್, ಯಾರು ಜಾನ್ ಟೇಲರ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನಂದ್ರೆ ಈ ಚಿನ್ನದ ಗಣಿಯನ್ನು ಆರಂಭ ಮಾಡ್ತಾರೆ.
1885 ಮುಂದೆ 1885 KGF Kolar gold field ಅಂತ ಕರೀತಾರೆ. ಈ KGF ಅಸ್ತಿತ್ವಕ್ಕೆ ಬರ್ತದೆ. ಕೋಲಾರ ಚಿನ್ನದ ಗಣಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥ 4 ಗಣಿಗಳು ಬರ್ತವೆ. ಒಂದು ನಂದಿದುರ್ಗ ಅಂತ ಬರ್ತದೆ, ಉರಿಘಾಮ್ ಅಂತ ಕರೀತಾರೆ, ಚಾಂಪಿಯನ್ ರೀಫ್ ಅಂತ ಕರೀತಾರೆ, ಮತ್ತೆ ಮೈಸೂರು ಗಣಿ ಅಂತೇಳಿ ಮುಖ್ಯವಾಗಿರ್ತಕ್ಕಂಥ 4 ಗಣಿಗಳ ಕಂಡು ಬರ್ತವೆ. ಇದ್ರ ಒಳಗ ಚಾಂಪಿಯನ್ ರೀಫ್ ಅಂತಕ್ಕಂಥದ್ದು ಅತ್ಯಂತ ಆಳವಾದಂತ ಚಿನ್ನದ ಗಣಿ. ಇದ್ರ ಒಟ್ಟು ಆಳ ಎಷ್ಟು ಕಂಡು ಬರ್ತದ ಅಂತಂದ್ರೆ 3217 ಕಿಲೋಮೀಟರ್, ಸಾರಿ 3217 ಮೀಟರ್ ಕೆಳಗೆ ಕಂಡು ಬರ್ತಕ್ಕಂಥ, ಆಳವಾಗಿ ಕಂಡು ಬರ್ತಕ್ಕಂಥ ಒಂದು ಚಿನ್ನದ ಗಣಿ ನಿಕ್ಷೇಪ ಯಾವ್ದಂದ್ರೆ ಚಾಂಪಿಯನ್ ರೀಫ್ ಅಂತ ಕರೀತಾರೆ. ವಿಶೇಷ ಹೇಳ್ಬೇಕಂದ್ರೆ ಪ್ರಸ್ತುತ ರಾಯಚೂರು ಜಿಲ್ಲೆ ಇತ್ತೀಚೆಗೆ ಏನಾಗಕತ್ತದ, KGF ಸಂಪೂರ್ಣವಾಗಿ ಮುಚ್ಚಿ ಹೋಗದ. ಈಗ ಪ್ರಸ್ತುತ ರಾಯಚೂರು ಜಿಲ್ಲೆಯ ಚಿನ್ನದ ಗಣಿ, ಹಟ್ಟಿ ಚಿನ್ನದ ಗಣಿ ಇಲ್ಲದ ಭಾರತದ ಅತ್ಯಂತ ದೊಡ್ಡ ಚಿನ್ನದ ಗಣಿ ಅಂತೇಳಿ ಇದನ್ನ ಕರ್ಕೊಂತ ಹೋಗ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತ ಇತರ ಚಿನ್ನದ ಗಣಿಗಳ್ಯಾವ್ಯಾವ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ತುಮಕೂರಿನ ಬೆಳ್ಳಾರ, ಸಿರಾ ಸಮೀಪ ಅಜ್ಜನಹಳ್ಳಿ, ಗದಗ ಜಿಲ್ಲೆಯ ಮುಳುಗುಂದ, ಕುಪ್ಪತಗುಡ್ಡ ಹಾಸನ ಜಿಲ್ಲೆಯೊಳಗ ಇವೆಲ್ಲ ಕೆಲವೊಂದಷ್ಟು ಚಿನ್ನದ ಗಣಿ ನಿಕ್ಷೇಪಗಳನ್ನ ನಾವು ನೋಡ್ಕೊಂತ ಹೋಗ್ತೀವಿ. ಇವೆಲ್ಲವೂ ಕೂಡ ಎಕ್ಸಾಮ್ ಕ್ವಶನ್ಸ್ ಆಗ್ತವೆ, ಸಿಂಗಲ್ ಕ್ವಶನ್ಸ್ ಅಂತಕ್ಕಂಥದ್ದು. ಓಕೆ, ಸದ್ಯದೊಳಗ ಆಗುವಂತ ಚಾನ್ಸಸ್ ಗಳದಾವೆ. ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳದೊಳಗ, ಜನವರಿ ಒಳಗ ಇನ್ನೊಂದು TET ಆಗ್ತದೆ. TET ಆದ ನಂತರ ಕೂಡ GPSTR notification ಆಗುವಂತ ಚಾನ್ಸಸ್ ಇದೆ. ಓಕೆನಾ? ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವುದು ಅಂತ ಕೇಳ್ತಾರೆ. ಗಿರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದೆ ಅಂತ ಕ್ವಶನ್ ಆಗಿದೆ. ಬಿಹಾರ, ಆಸಾಮ, ಮಧ್ಯಪ್ರದೇಶ, ಗುಜರಾತ್. ಗಿರ್ ರಾಷ್ಟ್ರೀಯ ಉದ್ಯಾನವನ ಕಂಡು ಬರುವುದು. ಕ್ಲಿಯರ್? ಆನ್ಸರ್ ಮಾಡಿ, ಆನ್ಸರ್ ಮಾಡ್ಕೊಂತ ಹೋಗ್ಬೇಕು. ಓಕೆ, ಈ ಗಿರ್ ಅಂತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ಕಂಡು ಬರ್ತದ್ರಿ ಸರ ಅಂತ ಕೇಳಿದ್ರೆ ಮುಖ್ಯವಾಗಿ ಗುಜರಾತ್ ರಾಜ್ಯದೊಳಗ ಕಂಡು ಬರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅಂತ ಕರೀತಾರೆ. ರಾಷ್ಟ್ರೀಯ ಉದ್ಯಾನವನ ಮೇಲೆ ಕ್ವಶನ್ ಆಗಕತ್ತದ. ಇಂಥ ಗಿರ್ ರಾಷ್ಟ್ರೀಯ ಉದ್ಯಾನವನ ನೋಡ್ಕೊಂತ ಬಂದಾಗ ರಾಜ್ಯದ ಯಾವುದೋ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥ ಜುನಾಗಢ ಜಿಲ್ಲೆಯೊಳಗ, ಗುಜರಾತ್ ರಾಜ್ಯದೊಳಗ ಕಂಡು ಬರ್ತಕ್ಕಂಥ ಈ ಜುನಾಗಢ ಜಿಲ್ಲೆಯೊಳಗ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಈ ಗಿರ್ ಶ್ರೇಣಿ ಏನ್ ಕಂಡು ಬರ್ತದ, ಈ ಗಿರ್ ಶ್ರೇಣಿಯ ತಳಭಾಗದೊಳಗ ಅತ್ಯಂತ ಆಕರ್ಷಣೀಯ ಅಥವಾ ಕ್ಲಿಯರ್ ಇದೆ ನೋಡಿ ಈಗ, ಕ್ಲಿಯರ್.